ಪ್ರಿಯ aasare T V ವೀಕ್ಷಕರೇ, ತಮ್ಮೆಲ್ಲರಿಗೂ ಯೇಸುವಿನ ನಾಮದಲ್ಲಿ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುತ್ತೇನೆ. ಜ್ಞಾನವಂತ ಮಹಿಳೆ ಕಾರ್ಯಕ್ರಮವನ್ನು ಅನೇಕ ವರ್ಷದಿಂದ ನೀವು ವೀಕ್ಷಿಸುತ್ತಾ ಬಂದಿದ್ದೀರಿ. ಅದಕ್ಕೋಸ್ಕರವಾಗಿ ನಿಮ್ಮೆಲ್ಲರಿಗೂ ಸಹ ನನ್ನ ಕರ್ತನಾದಂಥ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರೀತಿಯ ವಂದನೆಯನ್ನು ಸಲ್ಲಿಸುತ್ತೇನೆ. ಇವತ್ತು ನಮ್ಮ ಮಧ್ಯದಲ್ಲಿ ಈ ಒಂದು ಜ್ಞಾನವಂತ ಮಹಿಳೆ ಕಾರ್ಯಕ್ರಮಕ್ಕೆ ಬೀನಾ ಅಬ್ರಹಾಂ ಅವರು, ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂತಹ ಬೀನಾ ಅಬ್ರಹಾಂ ಅವರು ಬಂದಿರುತ್ತಾರೆ. ಅವರು ನಮ್ಮ ಮಧ್ಯದಲ್ಲಿ ಇರುವಂಥದ್ದು ಬಹಳ ಸಂತೋಷವಾಗಿದೆ. ಬನ್ನಿರಿ, ಈ ಸಮಯದಲ್ಲಿ ಅವರು ನಮಗೋಸ್ಕರವಾಗಿ ಅನೇಕ ವಿಷಯಗಳನ್ನು, ಅನೇಕ ನಿಕ್ಷೇಪಗಳನ್ನು ತಂದಿರುತ್ತಾರೆ. ಏನು ಹೇಗೆ ಅಂತೇಳಿ ನಾವು ಈ ಸಮಯದಲ್ಲಿ ಕೇಳುವ. ಸಿಸ್ಟರ್, ಈ ಒಂದು ಕಾರ್ಯಕ್ರಮಕ್ಕೆ ನಾವು ನಿಮಗೆ ಸ್ವಾಗತವನ್ನು ಬಯಸುತ್ತೇವೆ. ನೀವು ಅನೇಕ ರೀತಿಯಲ್ಲಿ ನಮಗೆ ಬೆಂಬಲವಾಗಿ ಈ ಒಂದು ಜ್ಞಾನವಂತ ಮಹಿಳೆ ಮಾತ್ರವಲ್ಲ, ಅನೇಕ ಕಾರ್ಯಕ್ರಮವನ್ನು ನೀವು ನಮ್ಮ aasare ಟಿವಿಯಲ್ಲಿ ಬಂದು ಹಮ್ಮಿಕೊಂಡಿದ್ದೀರಿ. ಅದಕ್ಕೋಸ್ಕರವಾಗಿ ನಿಮಗೆ ದೇವರು ಹೇರಳವಾಗಿ ಆಶಿಸಲಿ. ಇವತ್ತು ನಾನು ನಿಮ್ಮ ಜೊತೆಯಲ್ಲಿ ಈ ಒಂದು ಲೋಕದಲ್ಲಿ ನಡೆಯುತ್ತಿರುವಂಥ ಕೆಲವೊಂದು ಘಟನೆಗಳು, ಕೆಲವೊಂದು ನೋವುಗಳು, ಕೆಲವೊಂದು ಹೋರಾಟಗಳು, ಕೆಲವೊಂದು ವೇದನೆಯ ಪರಿಸ್ಥಿತಿಯಲ್ಲಿ ಹೋಗಬೇಕಾದ್ರೆ ಹೇಗೆ ಒಬ್ಬರು ಆ ಒಂದು ಪರಿಸ್ಥಿತಿಯನ್ನು ದಾಟಿ ಮುಂದಕ್ಕೆ ಬರ್ಬೋದು, ಯಾವ ರೀತಿಯಲ್ಲಿ ಅವರು ಆ ಒಂದು ದೇವರನ್ನು ಆತುಕೊಳ್ಬೇಕು, ಯಾವ ರೀತಿಯಲ್ಲಿ ಅದನ್ನು ಜಯಿಸ್ಬೋದು ಎಂಬುವಂತಹ ಒಂದು ವಿಷಯವನ್ನು ನಾನು ನಿಮಗೆ ಕೇಳಲಿಕ್ಕೆ ಇದ್ದೇನೆ. ಅದು ಬಂದ್ಬಿಟ್ಟು ಸತ್ಯವೇದದ ಆಧಾರದ ಮೇರೆಗೆ ನಾವು ನೋಡ್ತೇವೆ ರೂತಳ ಪುಸ್ತಕ.
ಹ್ಮ್
ಈ ರೂತಳ ಪುಸ್ತಕದಲ್ಲಿ ನಾವು ಇಬ್ಬರನ್ನು ನೋಡ್ತೇವೆ.
ನೋಡಿ,
ಇಲ್ಲಿ ನಾವು ರೂತಳ ಪುಸ್ತಕದಲ್ಲಿ ನಾವು ನೋಡಬೇಕಾದ್ರೆ ಒಂದು ಕುಟುಂಬದ ಕುರಿತು ಅವರ ಪರಿಸ್ಥಿತಿ ಯಾವ ರೀತಿಯಲ್ಲಿ ಇತ್ತು, ಅವರು ಹೇಗೆ ಹಾದು ಹೋದ್ರು, ಅವರು ಯಾವ ಕಷ್ಟಗಳನ್ನು ಹಾದು ಹೋದ್ರು ಅಂತೇಳಿ ನಾವಿಲ್ಲಿ ವಿವರವಾಗಿ ನಾವು ನೋಡ್ತೇವೆ. ನೀವು ಇವತ್ತು ಅದರ ಕುರಿತು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸಿಸ್ಟರ್?
ಖಂಡಿತವಾಗ್ಲೂ ಅದೊಂದು ದೊಡ್ಡ ಸಬ್ಜೆಕ್ಟೇ ಆಗಿದೆ.
ಹೌದು
ಈಗಿನ ಪರಿಸ್ಥಿತಿ, ಈಗಿನ ಲೋಕದಲ್ಲಿ ನಾವು ನೋಡುವಾಗ ರಿಲೇಷನ್ಶಿಪ್ ಅಂದರೆ ಅತ್ತೆ ಸೊಸೆ ಇರ್ಬೋದು, ಅಥವಾ ಇನ್ನು ಹೇಗೆ ಗಂಡ ಹೆಂಡತಿ, ಯಾವುದೇ ಒಂದು ರಿಲೇಷನ್ ತಗೊಂಡ್ರೂ ಕೂಡ ಒಂದು ಸ್ಫೋಟಗೊಳ್ಳುವಂಥ ಒಂದು ಲೋಕದಲ್ಲಿ ನಾವಿದ್ದೇವೆ.
ಹೌದು ಹೌದು ಹ್ಞೂ
ಸ್ಥಿರತೆ ಇರುವುದಿಲ್ಲ, ಏನೋ ಒಂದು ಅಡ್ಜಸ್ಟ್ಮೆಂಟ್ ಆಗಲ್ಲ, ಏನೆಲ್ಲ ರೀತಿಯ ಸಮಸ್ಯೆಗಳು ಸೇವೆಯಲ್ಲಿರುವುದರ ನಿಮಿತ್ತವಾಗಿ ನಮಗೆ ಅನೇಕ ವಿಷಯಗಳು ಬರ್ತದಲ್ಲ.
ಹೌದು
ಹೀಗೆ ಅನೇಕ ಸಮಸ್ಯೆಗಳು ನಾವು ನೋಡ್ತಾ ಇದ್ದೇವೆ. ಹಾಗಿರುವಾಗ ನಮಗೆ ಈ ರೂತಳ ಪುಸ್ತಕ ಬಹಳ ಒಂದು ಸುಂದರವಾಗಿ, ಸ್ಪೆಷಲ್ ಆಗಿ ಹೇಳಬೇಕಾದ್ರೆ ಅತ್ತೆ ಸೊಸೆಯರ ಮಧ್ಯದಲ್ಲಿರುವಂಥ ಒಂದು ಸಂಬಂಧದ ಬಗ್ಗೆ ಬಹಳ ಸನ್ ಒಂದು ಎಂತ ಹೇಳಬೇಕಂದ್ರೆ ಒಂದು ಗೋಲ್ಡನ್ ಲಿಪಿಯ ಹಾಗೆ, ಅಂದರೆ ಅಷ್ಟು ಸುಂದರವಾಗಿ ಒಂದು ಘಟನೆಯನ್ನು, ನಿಜವಾಗಲೂ ನಡೆದಂಥ ಒಂದು ಘಟನೆಯನ್ನು ದೇವರ ಮಕ್ಕಳಿಗಾಗಿ ದೇವರು ಆಗಲೇ ಬರೆದಿಟ್ಟಿದ್ದಾರೆ.
ಹ್ಞೂ ಹೌದು
ಸುಮಾರು ವರ್ಷ ಸಾವಿರ ವರ್ಷಗಳ ಹಿಂದೆ ಅದನ್ನು ಬರೆದಿಟ್ಟಿದ್ದಾರೆ. ಈಗ ಈಗಿನ ದಿನಗಳಲ್ಲಿ ನಾವು ನೋಡ್ತೇವೆ, ನಮ್ಮ ಹತ್ರ ತುಂಬ ಸಮಸ್ಯೆಗಳು ಬರ್ತದೆ. ಹೀಗೆ ಏನು ಮಾಡೋದು, ಅತ್ತೆ ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ, ಅತ್ತೆ ಬಂದು ಸೊಸೆ ಹೀಗೆ ಇದ್ದಾರೆ, ಹಾಗಿದ್ದಾರೆ.
ಹೌದು
ಇದಕ್ಕೆ ನಾವು ನಿನ್ನೆ ನಾನೆಲ್ಲೋ ಒಂದು ಕಡೆ ಮಾತಾಡುವಾಗ ಹೀಗೆ ಮಾತಾಡಿದ್ದೆ, ಬರು ಮನೆಗೆ ಬರುವಂಥ ಸೊಸೆಯನ್ನು ಸೊಸೆ ಅಂತ ಕಾಣದೆ ಮಗಳು ಅಂತ ನೋಡಿದರೆ ಸಮಸ್ಯೆ ಪರಿಹಾರ ಆಯಿತು.
ಹ್ಮ್ ಹೌದು.
ಬರುವ ಸೊಸೆ ಕೂಡ ಎರಡನೇ ಸ್ಟೆಪ್ ಅಥವಾ ಎರಡು ಮುಖ. ಇನ್ನೊಂದು ರೀತಿ ಹೇಳಬೇಕಾದ್ರೆ, ಬರುವ ಸೊಸೆ ಅತ್ತೆಯನ್ನು ನನ್ನ ತಾಯಿ ಅಂತ ಹೇಳಿ ನೆನೆಸಿಕೊಂಡ್ರೆ ಅಥವಾ ಅದನ್ನು ಅಂಗೀಕರಿಸಿಕೊಳ್ಳುವಾಗ ಸುಮಾರು ಸಮಸ್ಯೆಗಳು ಸಾಲ್ವ್ ಆಗ್ತದೆ,
ಆ್ಯಕ್ಚುಲಿ ಸುಮಾರು ಸಮಸ್ಯೆ ಇಲ್ಲ, ಸಮಸ್ಯೆಯೇ ಇರುವುದಿಲ್ಲ.
<laughs> ಇರುವುದಿಲ್ಲ.
ಅಂದರೆ ಪರಸ್ಪರ ಐಕ್ಯತೆ, ಪರಸ್ಪರ ಅನ್ಯೋನ್ಯತೆ, ಪರಸ್ಪರ ಹೊಂದಾಣಿಕೆ. ಒಂದು ನೋಡಿ, ಒಂದು ನಾಣ್ಯಕ್ಕೆ ಎರಡು ಮುಖ ಇದ್ದಾಗೆ.
ಹ್ಮ್ ಹೌದು,
ಈಗ ಇಲ್ಲ ಒಂದೇ ಮುಖದಲ್ಲಿ ನಾನು ಚಲಾವಣೆ ಮಾಡ್ಕೊಳ್ತೇನೆ, ಒಂದೇ ಮುಖ ನನಗೆ ಸಾಕು ಅಂತ ಹೇಳಿದರೆ ಅದು ಆಗು ಆಗುದಿಲ್ಲ.
ಆಗೋದಿಲ್ಲ.
ಈಗ ಚಪ್ಪಾಳೆ ತಟ್ಟಬೇಕಾದ್ರೆ ಸಹ ಎರಡೂ ಕೈ ಬರಬೇಕು.
ಹ್ಮ್ ಹೌದು
ಎರಡೂ ಕೈ ಇಲ್ಲದೆ ನಮಗೆ ಚಪ್ಪಾಳೆ ಯಾವುದೇ ಆಗಲಿ ಹೊಂದಾಣಿಕೆನೇ ಇಲ್ಲದಿದ್ದರೆ ಕುಟುಂಬದಲ್ಲಿ ಅದು ಆಗುದಿಲ್ಲ.
ಹೌದು. ಹ್ಮ್ ಆಗೋದಿಲ್ಲ.
ಹಾಗೆ ನೀವು ಹೇಳಿದ್ದು ಕರೆಕ್ಟ್, ಹೊಂದಾಣಿಕೆ ಇರಬೇಕು ಅಂತ ಹೇಳಿ.
ಹ್ಮ್ ಹೌದು.
ಹ್ಞೂ
ಹಾಗೆ ಅಂತ ಒಂದು ಮನ ಎಂತ ಹೇಳೋದು, ಮನಸ್ಥಿತಿ ನಮ್ಮೊಳಗೆ ಬರಬೇಕು. ಈಗ ನಾವು ಮದುವೆಯಾಗಿ ಬಂದವರು ನಮ್ಮ ಮನೆಗೆ, ನಾವು ಮದುವೆ ಆದ ಸಂದರ್ಭದಲ್ಲಿ ನಮಗೆ ಭಯ ಇರುತ್ತದೆ, ಹೇಗಿರ್ತಾರೆ ಅತ್ತೆ ಎಲ್ಲ ಹೇಳುವಾಗ ಅತ್ತೆ ದೊಡ್ಡ ಒಂದೇನೋ ಒಂದು ಶತ್ರು ಥರ ಎಲ್ಲ ನಮ್ಮ ಭಾವನೆಯಲ್ಲಿ ಅಥವಾ ಮನಸ್ಸಲ್ಲಿ ಇರ್ತದೆ.
ಹೌದು. ಹೇ ಹೌದು ಹೌದು. ಹ್ಞೂ
ಆದರೆ ಹೇಗಿರ್ಬೋದೇನೋ ಒಂದು ಭಯ ನಮ್ಮಲ್ಲಿ ಇರ್ತದೆ.
ಹೌದು.
ಅತ್ತೆಗೆ ಕೂಡ ಸೊಸೆ ಆದವಳು ಬರುವಾಗ ಹೇಗಿರ್ತದೆ ಅದೊಂದು ಭಯ ಇರುತ್ತೆ ಅವರಿಗೆ.
ಹ್ಞೂ
ಹೀಗೆಲ್ಲ ಅನೇಕ ಸಮಸ್ಯೆಗಳನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ಇಲ್ಲಿ ನಾವು ನೋಡುವಾಗ ನವೋಮಿ ಒಂದು ಒಳ್ಳೆ ಅತ್ತೆ.
ಹ್ಞೂ
ಅಲ್ಲಿ ನವೋಮಿದು ಘಟನೆ ನಮಗೆ ಗೊತ್ತು. ಅವಳಿಗೆ ಗಂಡ ತೀರಿ ಹೋದ್ರು, ಇಬ್ಬರು ಮಕ್ಕಳಿದ್ರು, ಅವರು ತೀರಿ ಹೋದ್ರು.
ಹ್ಞೂ
ಈಗ ಇಬ್ಬರು ಸೊಸೆಯರಲ್ಲಿ ಒಬ್ಬಳು ಓರ್ಫಳು ಎಂಬುವಳು ಏನು ಮಾಡ್ತಾ ಇದ್ದಾಳೆ, ನೀವು ನವೋಮಿ ಹೇಳ್ತಾ ಇದ್ದಾಳೆ, ನೀವಿಬ್ಬರು ಕೂಡ ಹೊರಟು ಹೋಗಿಬಿಡಿ ಹಿಂದಕ್ಕೆ, ನನ್ನ ಜೊತೆಗೆ ಬರಬೇಡಿ, ನನ್ನೊಂದಿಗೆ ಬಂದರೆ ನಿಮ್ಗೇನು ಲಾಭ ಇನ್ನಿಲ್ಲ, ಹಾಗಾಗಿ ನೀವು ಹೊರಟು ಹೋಗಿ ಹೇಳುವಾಗ ಒಬ್ಳು ಏನು ಮಾಡ್ತಾಳೆ, ಓರ್ಫಳು, ಅವಳು ಬಿಟ್ಟು ಹೋಗ್ತಾ ಇದ್ದಾಳೆ.
ಹೋಗಿ. ಹ್ಞೂ ಹ್ಞೂ ಹೌದು. ಬಿಟ್ಟು ಹೋಗ್ತಾಳೆ.
ಅವಳು ಹೋಗುವಾಗ ಜೋರಾಗಿ ಅತ್ತು ಕೂಗಿ ಎಲ್ಲ ಮುದ್ದಿಟ್ಟೆಲ್ಲ ಹೋದಳು ಅಂತ ಹೇಳಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಆದರೆ ರೂತಳು ಏನು ಮಾಡ್ತಾ ಇದ್ದಾಳೆ, ಹಾಗೆ ಹೋಗಲೇ ಇಲ್ಲ. ರೂತಳಿಗೆ ಇನ್ನೊಂದು ವಿಷಯ, ಒಂದು ಅವಳೊಂದು ಅನ್ಯ ಸ್ತ್ರೀ ಆಗಿದ್ದರೂ ಕೂಡ ನವೋಮಿಯೊಟ್ಟಿಗೆ ಬಂದಾಗ ಅಥವಾ ಈ ಕುಟುಂಬಕ್ಕೆ ಬಂದಾಗ ದೇವರ ಮೇಲಿನ ಭಕ್ತಿ ಅವಳಿಗೆ ಹೆಚ್ಚಾಯಿತು.
ಹ್ಞೂ ಹೌದು
ಅದು ಅಲ್ಲಿ ನಮಗೆ ಮೇಯ್ನ್ ಆಗಿ ಇರುವಂಥ ಒಂದು ವಿಷಯ.
ಹೌದು ಹೌದು.
ಈಗ ನನ್ನ ಸಂಪ್ರದಾಯ, ನಾನು ಕಳ್ ಕಂಡುಕೊಂಡು ಬಂದು ನಾನು ಮಾಡಿಕೊಂಡು ಬಂದದ್ದು ಅದೆಲ್ಲ ಅವಳಿಗೆ ಅಲ್ಲಿ ವಿಷಯ ಬರಲಿಲ್ಲ.
ಹ್ಞೂ
ಏನು ಮಾಡ್ತಾ ಇದ್ದಾಳೆ, ಅದನ್ನೆಲ್ಲ ಬಿಟ್ಟು ಪೂರ್ಣವಾಗಿ ದೇವರಲ್ಲಿಯೂ ಆತುಕೊಂಡ್ಳು. ಹಾಗೆ ತನಗೆ ದೇವರು ಕೊಟ್ಟ ಆ ಕುಟುಂಬ ಉಂಟಲ್ಲ, ತನ್ನ ಗಂಡ, ತನ್ನ ಅತ್ತೆ, ತನ್ನ ಮಾವ, ಅವರಲ್ಲಿ ಕೂಡ ಇವಳು ಏನು ಮಾಡ್ತಾ ಇದ್ದಾಳೆ, ಸಂಪೂರ್ಣವಾಗಿ ಟ್ರಸ್ಟ್ ಮಾಡ್ತಾ ಇದ್ದಾಳೆ.
ಹೌದು. ಹ್ಞೂ ಹೌದು.
ಅವಳು ನಾನು ಮಾಡ್ಕೊಂಡು ಬಂದದ್ದೇ ಮಾಡ್ತೇನೆ. ಈಗ ಅನ್ಯ ಇದರಲ್ಲಿ ನಾವು ನೋಡುವಾಗ ಏನೆಲ್ಲ ಇರ್ತದೆ ಅವರಿಗೆ, ದೇವರಿಗೆ ವಿರುದ್ಧವಾದ ಕಾರ್ಯಗಳು ಕೂಡ ಇರ್ಬೋದಾಗಿತ್ತು, ಇರ್ ಇರಬಹುದು ಇರ್ತಿತ್ತು ಅವಳಲ್ಲಿ.
ಹ್ಞೂ ಹೌದು, ಇರ್ತೆ. ಹೌದು.
ಆದರೆ ಅವಳು ಅದೇನು ಮಾಡ್ತಾ ಇದ್ದಾಳೆ, ಕಂಟಿನ್ಯೂ ಮಾಡ್ಕೊಂಡು ಬರಲಿಲ್ಲ, ಬಿಟ್ಟಿದ್ದಾಳೆ.
ಹ್ಞೂ
ನಾನು ನನ್ನ ಕೆಲವೊಂದು ಸ್ವಭಾವಗಳನ್ನು ಬಿಡಬೇಕು, ನಾನು ಕೆಲವೊಂದು ರೀತಿಯಲ್ಲಿ ಇಲ್ಲಿ ಇದರಲ್ಲಿ ನಾವು ನೋ ಸ್ಪಿರಿಚುವಲ್ ಮೀನಿಂಗಲ್ಲಿ ನಾವು ನೋಡುವಾಗ ಕರ್ತನಲ್ಲಿ ಬರುವಾಗ ಹೊಸ ಸೃಷ್ಟಿಯಾಗುವಂಥ ವಿಷಯ ಕೂಡ ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ.
ಹೌದು ಹೌದು
ಆದರೆ ಇಲ್ಲಿ ಈಗ ಫ್ಯಾಮಿಲಿ ಸಂಬಂಧಕ್ಕೆ ನಾವು ಬರುವಾಗ ನಾವು ಮಾಡ್ಕೊಂಡು ಬಂದದೆಲ್ಲ ಕೆಲವೊಮ್ಮೆ ನಾನು ದೊಡ್ಡ ಇದಿರ್ಬೋದು, ನಾನೇನೋ ಏನೆಲ್ಲ ದೊಡ್ಡ ಕಾರ್ಯಗಳನ್ನು ಮಾಡಿರಬಹುದು. ಆದರೆ ಇನ್ನೊಂದು ಕುಟುಂಬಕ್ಕೆ ನಾವು ಬರುವಾಗ ಅದು ನಮ್ಮ ಸ್ವಂತ ಕುಟುಂಬ, ನಮ್ಮ ಗಂಡನ ಮನೆ ನಮ್ಮ ಮನೆ ಅಂತ ತಿಳ್ಕೊಳ್ಬೇಕು, ಗಂಡನ ತಂದೆ ತಾಯಿ ನನ್ನ ತಂದೆ ತಾಯಿ ಅಂತ ತಿಳ್ಕೊಳ್ಬೇಕು.
ಹೌದು
ಹಾಗಿರುವಾಗ ಸಮಸ್ಯೆಗಳು ಸಾಲ್ವ್ ಆಗ್ತದೆ. ಮತ್ತು ಅದಕ್ಕೆ ನಮಗೆ ಉದಾಹರಣೆಯಾಗಿ ನೋಡುವಾಗ ಇವರಿಬ್ಬರು ನವೋಮಿ ಮತ್ತು ರೂತಳು.
ಹೌದು,
ನವೋಮಿ ಏನು ಮಾಡ್ತಾ ಇದ್ದಾಳೆ, ಈ ರೂತಳನ್ನು ಹೋಗು ಹೇಳುವಾಗ ರೂತಳು ಹೇಳ್ತಿದ್ದಾಳೆ, ನಾನು ಹೋಗುವುದೇ ಇಲ್ಲ, ಸಾಯಬೇಕಾದ್ರೂ ನಾವು ಒಟ್ಟಿಗೆ ಸಾಯೋಣ.
ಹೋಗುವುದಿಲ್ಲ. ಹ್ಞೂ ಹೌದು.
ಎಷ್ಟು ಒಳ್ಳೆ ಪ್ರೀತಿ, ಅಸಾಧಾರಣವಾದಂಥ ಒಂದು ಕಾರ್ಯಲ್ಲಿ ನಡೆಯುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ.
ಹ್ಞೂ ಹೌದು,
ನೋಡಿ, ಅಲ್ಲಿ ಆಗ ಒಂದು ವಂಶವೇ ಈ ಲೋಕದಲ್ಲಿ ಯೇಸು ಕ್ರಿಸ್ತನ ವಂಶಾವಳಿ ಅವಳ ಮೂಲಕವೇ ಬರ್ತಾ ಉಂಟು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ.
ಬಂತು. ಹೌದು ಹೌದು. ಹ್ಞೂ
ಹೀಗೆ ನಾವು ಐಕ್ಯತೆಯಲ್ಲಿ ಇರುವಾಗ ಈ ಸಂಬಂಧಗಳು ಚೆನ್ನಾಗಿ ನಾವು ಬಿಲ್ಡಪ್ ಮಾಡ್ಕೊಂಡು ಹೋಗುವಾಗ ಏನಾಗ್ತದೆ, ದೇವರ ಕಾರ್ಯಗಳು ಕಾಣಲಿಕ್ಕೆ ಸಾಧ್ಯ ಆಗ್ತದೆ.
ಸಾಧ್ಯ ಆಗ್ತದೆ.
ನಾವೊಂದು ವೇಳೆ ಇದು ನಮ್ಮಿಂದ ಆಗುವುದಿಲ್ಲ, ನಾನು ಹೇಗೆ ಮಾಡೋದು, ಏನು ಮಾಡೋದು, ಎಲ್ಲಕ್ಕೂ ನಮ್ಮ ದೇವರ ಸಹಾಯ ನಾವು ಕೇಳುವುದಾದರೆ ಕುಟುಂಬ ಒಳ್ಳೆ ರೀತಿಯಲ್ಲಿ ಹೋಗಲಿಕ್ಕೆ ಸಾಧ್ಯ ಆಗ್ತದೆ.
ಹೌದು. ಹ್ಞೂ
ಈಗಿನ ದಿನಮಾನಗಳಲ್ಲಿ ಕುಟುಂಬಕ್ಕೆ ಒಂದು ವ್ಯಾಲ್ಯೂವೇ ಇಲ್ಲ, ರಿಲೇಷನ್ನಿಗೆ ಒಂದು ಬೆಲೆ ಇಲ್ಲ, ಏನೆಲ್ಲ ಆಗಿ ಹೋಗ್ತದೆ.
ಹೌದು ಹೌದು
ನೀವು ನಿಮ್ಮ ಪಾಡು, ನಾವು ನಮ್ಮ ಪಾಡು, ನಾನು ನನ್ನ ಪಾಡು, ನೀನು ನಿನ್ನ ಪಾಡು, ಹೀಗೆ ಎಲ್ಲ ಗಂಡ ಹೆಂಡತಿ ಆಗಲಿ ಕುಟುಂಬದವರಾಗಲಿ ಹೀಗೆ ಹೋಗುವಂಥ ಒಂದು ಕಾಲಮಾನದಲ್ಲಿ ನಾವಿದ್ದೇವೆ.
ಹೌದು
ಆದರೆ ದೇವರ ಮಕ್ಕಳಾಗಿರುವ, ಕರ್ತನ ಮಕ್ಕಳಾಗಿರುವವರು ಏನು ಮಾಡಬೇಕು, ತುಂಬ ಭಯಭಕ್ತಿ ಉಳ್ಳವರಾಗಿ ದೇವರ ಹತ್ರ ಕೇಳಿ. ನಮ್ಮ ದೇವರು ಜೀವಸ್ವರೂಪನಾದ ದೇವರು, ನಾವು ಮಾತಾಡುವಾಗ ಆತನು ನಮ್ಮೊಟ್ಟಿಗೆ ಮಾತಾಡ್ತಾರೆ.
ಹೌದು ಕೆ ಹೌದು.
ನಾವು ಸುಮ್ಮನೆ ಇದ್ದರೆ ಅವರು ಮಾತಾಡೋದಿಲ್ಲ. ನಾವು ಮಾತಾಡುವಾಗ ಯೇಸು ಸ್ವಾಮಿ ಕೇಳ್ತಾರೆ, ಕೇಳಿ ನಮಗೆ ಆಲೋಚನೆ ಕೊಡ್ತಾರೆ, ಹೀಗೆ ಮಾಡಿ ಹೀಗೆ ಮಾಡಿ, ಹೀಗೆಲ್ಲ ಮಾಡುವಾಗ ನಮಗೇನಾಗ್ತದೆ, ದೇವರ ಒಂದು ಆತ್ಮನ ನಡೆಸುವಿಕೆ ನಮ್ಮ ಕುಟುಂಬದಲ್ಲಿ ಉಂಟಾಗ್ತದೆ.
ಹ್ಞೂ ಉಂಟಾಗ್ತದೆ.
ಈಗ ಕೋಪ ಬಂದ ಕೂಡಲೇ ಏನಾಗ್ತದೆ, ಬಿಟ್ಟು ಬಿಟ್ಟರೆ ಸಮಸ್ಯೆ ಇಲ್ಲ. ಏನೋ ಒಂದು ಮಾತು ಹೇಳಿದರು ಅದನ್ನು ಬಿಟ್ಟರೆ ತೊಂದರೆ ಇಲ್ಲ, ಅದನ್ನು ಒಳಗಿಟ್ಕೊಳ್ತಾರೆ, ನಾನು ನೋಡ್ಕೊಳ್ತೇನೆ, ನನಗೆ ಹೀಗೆ ಮಾಡಿದ್ರಲ್ಲ ಅವರು, ನನಗೆ ಇದೊಂದು ಮಾತು ಹೇಳಿದ್ರಲ್ಲ, ನನಗೆ ತುಂಬ ನೋವು, ಅದು ಇಲ್ಲದ್ದೇ ಇರಬಹುದು ಕೆಲವೊಮ್ಮೆ.
ಹೌದು. ಹ್ಞೂ
ಆದರೆ ನಾವು ಮನುಷ್ಯರಲ್ವ, ನಮಗೆ ಅದೇನಾಗ್ತದೆ, ನಮ್ಮ ಹೃದಯಕ್ಕೆ ನೋವು ತಂದು ಅದನ್ನು ಮನಸ್ಸೊಳಗಿಟ್ಟು ನಾವು ಏನು ಮಾಡ್ತೇವೆ, ಪಾಪ ಮಾಡಲಿಕ್ಕೆ ಚಾನ್ಸ್ ಬರ್ತದೆ ಅದರ ನಿಮಿತ್ತವಾಗಿ.
ಹೌದು
ಆದರೆ ಅದನ್ನು ನಾವು ದೂರ ಮಾಡಿದರೆ ಆ ಮಾತನ್ನು ಅವ್ರು ಹೇಳಿದ್ದು ಪಾಪ ಅವ್ರಿಗೆ ಗೊತ್ತಿಲ್ಲದೆ ಹೇಳಿದ್ದಾರೆ. ಆ ಮನ ಆ ಒಂದು ಏನು ಹೇಳಿ ತಗ್ಗಿಸುವಿಕೆ ಸ್ವಭಾವಕ್ಕೆ ಬಂದರೆ ಮಾತ್ರವೇ ಕುಟುಂಬದಲ್ಲಿ ಒಂದು ಒಳ್ಳೆಯ ಸಂಬಂಧಗಳನ್ನು ನಡೆಸಿಕೊಂಡು ಹೋಗಲಿಕ್ಕೆ ಸಾಧ್ಯ ಆಗ್ತದೆ.
ಈಗ ನೀವು ಈ ಸ ಈಗ ಹೇಳಿದ್ರಿ ಕುಟುಂಬದಲ್ಲಿ ನಾವು ಹೊಂದಾಣಿಕೆ ಇಲ್ಲದೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ.
ಹ್ಞೂ
ಈ ದಿನಮಾನಗಳಲ್ಲಿ ಅನೇಕ ಸಮಸ್ಯೆಗಳು, ಒಂದು ಪರಸ್ಪರ ಐಕ್ಯತೆ ಇಲ್ಲ, ಅನ್ಯೋನ್ಯತೆ ಇಲ್ಲ, ಪ್ರೀತಿ ಇಲ್ಲ, ಅಂದರೆ ನಾನು ಎಂಬುವಂಥ ಅಹಂಕಾರ, ನಾನು ಹೇಳಬೇಕು.
ಹೌದು. ಹ್ಞೂ ಹ್ಞೂ
ಈಗ ನೋಡಿ, ಯಾರೇ ಇರ್ಬೋದು, ಈಗ ಮೊದಲ ಮೊದಲೇ ನೀವು ಹೇಳಿದ್ರಿ, ಈಗ ಒಂದು ಗಂಡನ ಮನೆಗೆ ಬಂದಮೇಲೆ ನನ್ನದು ನಂದು ಅಂತ ಹೇಳಿ ಬಂದರೆ ನನ್ನ ಕುಟುಂಬ, ನನ್ನ ಗಂಡನ ಮನೆ ಅಂದರೆ ನನ್ನ ತಾಯಿ, ನನ್ನ ತಂದೆ, ನನ್ನದು ಅಂತ ಹೇಳಿ ಬಂದರೆ ಅಲ್ಲಿ ಸಮಸ್ಯೆ ಬರುವುದಿಲ್ಲ.
ಹ್ಞೂ ಹೌದು. ನನ್ನ ಹ್ಞೂ
ಈಗ ಯಾವಾಗ ಸಮಸ್ಯೆ ಬರ್ತದೆ ಅಂತ ಹೇಳಿದರೆ ನಾವು ಯಾವಾಗ ಒಂದು ಚೂರು ದೂರ ಆಗಿ ಇದು ನಂದಲ್ಲ, ನಾನು ನನ್ನ ಗಂಡ.
ಹ್ಞೂ ಹ್ಞೂ ಹೌದು.
ಈಗ ಈ ಒಂದು ರೂತಳ ಜೀವಿತದಲ್ಲಿ ಆ ರೀತಿಯ ಸ್ವಾರ್ಥ ಇತ್ತ?
ಎಂದಿಗೂ ಇರಲಿಲ್ಲ ಅವಳಿಗೆ.
ಈಗ ಅವಳು ಸ್ವಾರ್ಥಿ ಆಗ್ಬೋದಿತ್ತು. ಈಗ ಓರ್ಫಲ್ ಏನು ಮಾ ಏನು ಮಾಡಿದ್ಲು?
ಬಿಟ್ಟು.
ಹತ್ಯೆಯನ್ನು ಬಿಟ್ಲು.
ಹ್ಞೂ
ಸ್ವಲ್ಪ ಅವಳು ಆ ಸಮಯದಲ್ಲಿ ಸ್ವಲ್ಪ ವ್ಯಥೆಪಟ್ಲು, ಕಣ್ಣೀರು ಸುರಿಸಿದ್ಲು.
ಹ್ಞೂ ಹ್ಞೂ
ಇಬ್ಬರು ಸಹ ಅದೇ ಮನೆಯ ಸೊಸೆಯವರು, ಅದೇ ಮನೆಗೆ ಬಂದವರು, ಅದೇ ಮನೆಯಲ್ಲಿ ಬಾ ಬದುಕಿ ಬಾಳುವುದಕ್ಕಾಗಿ ಅವ್ರು ಬಂದರು.
ಹೌದು. ಬಂದವರು.
ಆದರೆ ಪರಿಸ್ಥಿತಿ ನೋಡಿದಾಗ ಅವಳೇನು ಮಾಡಿದ್ಲು? ಬಿಟ್ಟು ಹೋದ್ಲು.
ಹ್ಞೂ
ಆದರೆ ಪರಿಸ್ಥಿತಿಗೆ ಅನುಗುಣವಾಗಿ ಅಲ್ಲಿ ರೂತಲ್ಲಿ ಏನು ಮಾಡಿದ್ಲು?
ಹ್ಞೂ ಅವರೊಂದಿಗೆ ಸೇರಿದ್ಲು.
ಇದ್ಲು. ನಾವು ಸಹ ಈ ದಿನಗಳಲ್ಲಿ ಅಂದರೆ ಯಾರು ಸಹ ಪರ್ಫೆಕ್ಟ್ ಅಲ್ಲ, ಯಾರು ಸಹ ಈ ಲೋಕದಲ್ಲಿ ಜೀವಿಸೋರು ಯಾರು ಸಹ ನಾವು ಯಾರು ಪರಿಪೂರ್ಣರಲ್ಲ.
ಹೌದು. ಅದೇ. ಅಲ್ಲ,
ಪರಿಪೂರ್ಣರಾಗುವುದಕ್ಕಾಗಿ ನಾವೇನು ಮಾಡ್ತಾ ಇದ್ದೇವೆ? ಪ್ರಯತ್ನ ಪಡ್ತಾ ಇದ್ದೇವೆ.
ಪ್ರಯಾಸ ಪಡ್ತಾರೆ.
ನಾವು ಸಾಯುವವರೆಗೂ ಪ್ರಯತ್ನ ಪಡ್ತಾನೇ ಇರಬೇಕು ಅಲ್ಲ ಅಲ್ವಾ?
ಹೌದು, ಖಂಡಿತ. ಹೌದು ಹೌದು.
ಈಗ ಪ್ರಯತ್ನವೇ ನಾನು ಪಡದೆ, ನಾನು ಪರಿಪೂರ್ಣ ಆಗಲಿಕ್ಕೆ ಪ್ರಯತ್ನ ಪಡದೆ, ನಾನು ಇದ್ದೇನೆ, ನಾನು ಸರಿ ಇದ್ದೇನೆ, ಪರ್ಫೆಕ್ಟ್ ಆಗಿದ್ದೇನೆ ಅಂತ ಹೇಳಿದರೆ ಅಲ್ಲಿ ಸಮಸ್ಯೆಗಳು ಜಾಸ್ತಿ ಆಗ್ತದೆ.
ಹ್ಞೂ ಹೌದು.
ಈಗ ನೀವು ಆಗಲೇ ಹೇಳಿದರೆ, ಅವರು ಏನಾದರೂ ಒಂದು ಮಾತು ಹೇಳಿದರೆ ಅದನ್ನು ಹಾಗೇ ಹೃದಯದಲ್ಲಿ ಇಟ್ಕೊಂಡು ನೆಕ್ಸ್ಟ್ ಟೈಮ್ ಅದು ಬರುವವರೆಗೆ ಅವ್ರು ಏನು ಮಾಡ್ತಾ ಇರ್ತಾರೆ?
ಹ್ಞೂ ಹ್ಞೂ
ಕಾಯ್ತಾ ಇರ್ತಾರೆ, ಕಾಯ್ತಾ ಇರ್ತಾರೆ, ಕಾಯ್ತಾ ಇರ್ತಾರೆ.
ಕಾಯ್ತಾ <laughs> ಅವಕಾಶ ನೋಡ್ತಾ ಇರ್ತಾರೆ ಅಂತ.
ಈಗ ಅದು ಯಾವುದಕ್ಕೆ ಒಂದು ಸೂಚನೆ ಆಗಿದೆ ಅಂದರೆ ಜಗಳ,
ಜಗಳ ನಿಜವಾಗ್ಲು.
ಜಗಳ ಬರ್ತದೆ ಮನೆಯಲ್ಲಿ, ನಮ್ಮ ಮನಸ್ಥಿತಿ ಕೆಟ್ಟೋಗ್ತದೆ.
ಹೌದು.
ಶಾಂತಿ ಏನು, ನಾವು ಶಾಂತಿ, ಸಮಾಧಾನ, ಪ್ರೀತಿ ಎಲ್ಲಕ್ಕೂ ನಾವು ಏನು ಮಾಡುವವರಾಗ್ತೇವೆ?
ಸಮಾಧಾನ. ಹೌದು ಹೌದು.
ಉಳಿ ಹಿಂಡ್ತಾ ಇರ್ತೇವೆ.
ಹ್ಞೂ
ಅದಕ್ಕಿಂತ ದೇವರ ಸ್ವಭಾವ ನಮ್ಮಲ್ಲಿ ಬರಬೇಕು.
ನಮ್ಮಲ್ಲಿ ಇರಬೇಕು. ಹೌದು.
ಆಗಲೇ ಹೇಳಿದಾಗೆ ರೂತಳು ಆ ಒಂದು ದೈವಿಕ ಭಯಭಕ್ತಿಯಲ್ಲಿ ಇಲ್ಲದೆ ಇರ್ ಇದ್ದವಳು, ಅಂದರೆ ಅನ್ಯಳಾಗಿ ಅನ್ಯಳಾಗಿದ್ದರೂ ಸಹ ಆ ಒಂದು ಅತ್ತೆಯ ಭಯಭಕ್ತಿಯ ಜೀವಿತ ಅವಳಿಗೆ ಒಂದೇನಾಗಿತ್ತು, ಮಾದರಿಯಾಗಿತ್ತು.
ಹ್ಞೂ ಹ್ಞೂ ಅದೇ. ಹ್ಞೂ ಹೌದು. ಹ್ಮ್ ಮಾದರಿ.
ಅದೇ ರೀತಿಯಲ್ಲಿ ಇವತ್ತು ನಾವು ಏನು ಮಾಡಬೇಕು ಅಂತ ಹೇಳಿದರೆ, ನಾವು ಭಯಭಕ್ತಿಯ ಜೀವಿತ ನಮಗೆ ಯಾವಾಗ ಬರ್ತದೆ, ನಮ್ಮ ಲೈಫಲ್ಲಿ ಯಾವಾಗ ನಾವು ಇದನ್ನೆಲ್ಲ ಅಳವಡಿಸ್ಕೊಳ್ತೇವೆ, ಆಗ ಮನೆಯಲ್ಲಿ ಸಮಾಧಾನ ಇರ್ತದೆ, ಶಾಂತಿ ಇರ್ತದೆ, ಕುಟುಂಬದಲ್ಲಿ ಸಂತೋಷ ಇರ್ತದೆ.
ಹ್ಮ್ ಹ್ಮ್ ಹೌದು.
ನಾವು ಭಯಭಕ್ತಿಯ ಜೀವಿತ, ನಾವು ದೇವರ ಮೇಲೆ ನಾವು ಹೆಚ್ಚಾಗಿ ಭಯಭಕ್ತಿ ಇರೋದ್ರಿಂದ ಕುಟುಂಬವನ್ನು ದೇವರು ನಡೆಸ್ತಾರೆ.
ಹ್ಮ್ ಖಂಡಿತ
ನೀವು ಇದರ ಕುರಿತು ಏನು ಹೇಳ್ತೀರಾ ಸಿಸ್ಟರ್? ಈಗ ಅಂದರೆ ಈ ಒಂದು ರೂತಳ ಕುರಿತು ಅಂದರೆ ಯಾವ ರೀತಿಯಲ್ಲಿ ಅವಳು ಹೊಂದಾಣಿಕೆ ಮಾಡ್ಕೊಂಡು ಹೋದ್ಲಿ ಹೇಳಿ?
ನಿಜ. ಅದೇ ನೀವು ಹೇಳಿದ ಹಾಗೆ ಅವಳಿಗೆ ದೇವರ ಈ ಅತ್ತೆ ಅವಳಿಗೆ ಒಂದು ಮಾಡೆಲ್ ಆಗಿದ್ಲು.
ಹೌದು
ಅವರು ಯಾವ ದೇವರನ್ನು ನಂಬಿದ್ಲು, ಯಾರನ್ನ ಹಿಂಬಾಲಿ, ಅವಳ ನಂಬಿಕೆ ಅವರದ್ದು ಎಲ್ಲ ಇವಳು ಏನು ಮಾಡ್ತಾ ಇದ್ದಾಳೆ, ಅವಳ ಹಾಗೆಯೇ ಒಂದು ನಂಬಿಕೆಯ ಒಂದು ಜೀವಿತವನ್ನು ನಡೆಸುವುದನ್ನು ನಾವು ನೋಡ್ತಾ ಇದ್ದೇವೆ.
ಹೌದು ಹ್ಞೂ
ಈಗ ರೂತಳಿಗೆ ಬೇಕಾದರೆ ನನ್ನ ಮನೆಗೆ, ನನ್ನ ತಾಯಿ ಕಡೆ ತಂದೆ ಕಡೆ ಹೋಗಲಿಕ್ಕೆ ಅವಳಿಗೆ ಯಾವ ಚಾನ್ಸ್ ಇತ್ತು, ಹೋಗ್ಬೋದಾಗಿತ್ತು.
ಚಾನ್ಸ್ ಇತ್ತು. ಹೌದು, ಕಳಿಸು. ಹೌದು ಹೌದು ಕ ಹೌದು ಹೌದು
ಕಳಿಸ್ತಾನೂ ಕೂಡ ಇದ್ದಾಳೆ. ಹೌದು, ಹೋಗು ಮಗ, ನೀನು ಹೋಗಿಬಿಡು, ನನ್ನ ಕೈಯಲ್ಲಿ ಆಗುದಿಲ್ಲ.
ಅವಳು ಅಲ್ಲಿ ಹೇಳ್ತಾಳೆ, ಇನ್ನು ನಾನು ಮದುವೆ ಆಗಿ ಇನ್ನು ಮಗ
ಹಾಂ ಹೌದು, ಒಂದು ಮಗು ಬಂದು ಅದು ಮದುವೆ ಆಗುವಷ್ಟೊತ್ತಿಗೆ ನಿನಗೆ ಅಂದರೆ ಆಗಿನ ಕಾಲದಲ್ಲಿ ಹಾಗೆ ಒಂದು ಧರ್ಮ ಇದ್ದದರ ನಿಮಿತ್ತ ಹಾಗೆ ಅಲ್ಲಿ ಹೇಳ್ತಾ ಇದ್ದಾರೆ.
ಹೌದು ಹೇಳಿದ್ಲು. ಹ್ಞೂ
ಆದರೆ ಅದಕ್ಕೆ ಇವಳೇನು ಮಾಡ್ತಾ ಇದ್ದಾಳೆ, ಇಲ್ಲ ನಿನ್ನ ದೇವರು ನನ್ನ ದೇವರು, ಹಾಂ ನಿನ್ನ ಜನ ನನ್ನ ಜನ.
ಹೌದು
ಈಗಿನ ಫ್ಯಾಮಿಲಿಗಳಿಗೆ ಬೇಕಾದ ಒಂದು ಮಾತದು, ನಿನ್ನ ಜನ ನನ್ನ ಜನ.
ಹೌದು ನನ್ನ ಜನರು. ಹೌದು
ಅದರಲ್ಲಿ ನಾವು ತುಂಬ ವಿಷಯಗಳು ಕಲ್ತ್ಕೊಳ್ಬೋದು.
ಹ್ಞೂ
ಅಂದರೆ ರೂತಳ ಮನೋಭಾವ, ಮನಸ್ಥಿತಿ, ಮ ಏನು ಹೇಳೋದು, ಆ ಒಂದು ಅವಳ ಒಂದು ವಿಚಾರಗಳು ಕೂಡ ಇವಳಲ್ಲಿಯೇ ಇದ್ದದ್ದು.
ಹೌದು
ಇವಳಿದ್ದಂಥ ನಂಬಿಕೆ, ಇವಳಲ್ಲಿದ್ದಂಥ ಅತ್ತೆ ಹೇಗೆ ಮಾಡ್ತಾರೆ ಅವರು ಒಳ್ಳೆಯದು, ಅದನ್ನು ಕಲೀತಾ ಇದ್ದಾಳೆ ಇವಳು, ಅದನ್ನು ನೋಡ್ತಾ ಇದ್ದಾಳೆ.
ಹ್ಞೂ ಹೌದು ಹ್ಞೂ
ಅವರೊಂದಿಗೆ ಸೇರಿ ಹೋಗಬೇಕು ಎನ್ನುವಂಥ ಒಂದು ಆಸೆ ಇವಳಲ್ಲಿ ಆಗ್ತಾ ಉಂಟು.
ಹೌದು
ಈಗ ಅವಳು ಬೇರೆ ಹೋಗಿದ್ರೆ, ದೂರ ಹೋಗಿದ್ರೆ ನೋಡಿ ಎಂಥ ದೊಡ್ಡ ಒಂದು ಲೋ ದೇವರು ಬೇರೆ ಯಾರನ್ನಾದ್ರೂ ಎಬ್ಬಿಸ್ತಿದ್ರು, ಅದು ಬೇರೆ ವಿಷಯ.
ಹೌದು ಹೌದು
ಆದರೆ ಕೂಡ ರೂತಳ ಹೆಸರು ಯೇಸುಕ್ರಿಸ್ತನ ವಂಶಾವಳಿಯ ಪಟ್ಟಿಯಲ್ಲಿ ಬರ್ತಿತ್ತ, ಬಂದಿದೆ ಅಲ್ಲ.
ಬರ್ತದೆ, ಬಂದಿದೆ. ಹ್ಞೂ
ಹಾಗೆ ಇವಳು ಹೋಗಿದ್ರೆ ಅದು ಆಗ್ತಿರ್ಲಿಲ್ಲ.
ಹೌದು
ದೇವರ ಕಾರ್ಯ ಆಗಬೇಕಾದ್ರೆ ಐಕ್ಯತೆ ಅನ್ನುವಂಥದ್ದು ಬಹಳ ಪ್ರಾಮುಖ್ಯವಾಗಿ ಬೇಕಾದದ್ದು.
ಪ್ರಾಮುಖ್ಯವಾದದ್ದು. ಹ್ಞೂ
ಹಾಗಾಗಿ ಈಗಿನ ದಿನಮಾನಗಳಲ್ಲಿ ನಡೆಯುವಂಥ ಎಲ್ಲ ಕಾರ್ಯಗಳಿಗೆ ನಮ್ಮ ಒಂದು ಮೇನ್ ಇದು ಹೇಳಬೇಕಂದ್ರೆ ಫೌಂಡೇಶನ್ ಅಂದರೆ ಕ್ರಿಸ್ತನ ಮೇಲಿನ ನಂಬಿಕೆ ಜೀವಿತ.
ಹ್ಞೂ ಹ್ಞೂ
ಏನೇ ಆಗಲಿ, ಎಷ್ಟು ಸಮಸ್ಯೆ ಬರಲಿ, ನಮ್ಮ ದೇವರಿಗೆ ಸಾಧ್ಯ ಇಲ್ಲವಾ?
ಸಾಧ್ಯ ಇದೆ, ಸಾಧ್ಯ ಇದೆ,
ದೇವರಿಗೆಲ್ಲ ಮಾಡಲಿಕ್ಕೆ ಸಾಧ್ಯ ಉಂಟು. ಮನುಷ್ಯರಿಗೆ ಅಸಾಧ್ಯವಾದದ್ದು ದೇವರಿಗೆ ಸಾಧ್ಯ ಅಂತ ವಾಕ್ಯ ಹೇಳ್ತದೆ.
ಸಾಧ್ಯ. ಹೌದು
ಹಾಗಾಗಿ ಕುಟುಂಬದ ಪರಿಸ್ಥಿತಿಗಳು, ಒಡೆದು ಹೋಗುವಂಥ ಒಂದು ಸಮಸ್ಯೆಗಳು ಬರುವಂಥದ್ದು ನಾವೇ ಮಾಡಿಕೊಳ್ಳುವಂಥದ್ದೇ ಬಿಟ್ಟರೆ ದೇವರು ನನಗೆ ಯಾಕೆ ಹೀಗೆ ಮಾಡಿದ್ರು ಕೇಳುವಂಥ ಅದು ತಪ್ಪೇ, ಅದು ಸೈತಾನನಿಂದ ಬರುವಂಥದ್ದು.
ಹೌದು ಹ್ಞೂ
ದೇವರು ಯಾವತ್ತೂ ಕೂಡ ಕೆಟ್ಟದಕ್ಕೆ ಮೂಲ ಕಾರಣನಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ.
ಹ್ಞೂ ಅಲ್ಲ, ಹೌದು ಹ್ಞೂ
ಹಾಗಾಗಿ ಅಂಥ ಒಂದು ಮನೋವಿಚಾರಗಳನ್ನು ನಾವು ತರಬಾರದು ನಮ್ಮೊಳಗೆ.
ಹ್ಞೂ
ನನ್ನ ದೇವರಿಗೆ ಸಾಧ್ಯ ಆಗ್ತದೆ. ದೇವರು ಯಾವತ್ತೂ ನನ್ನ ಕುಟುಂಬ ಮುರಿಲಿಕ್ಕೆ ಇಷ್ಟಪಡುವುದಿಲ್ಲ.
ಹೌದು
ದೇವರು ಯಾವಾಗಲೂ ನಾವು ಕುಟುಂಬವಾಗಿ ಚಂದವಾಗಿರ್ಬೇಕು. ದೇವರೇ ಅಲ್ಲ ಕುಟುಂಬ ಸೃಷ್ಟಿಸಿದ್ದು.
ಹೌದು. ಹ್ಞೂ
ಮೊದಲ ನಮ್ಮ ತಾತ ತಂದೆಯರಾದಂಥ ಆದ ಮತ್ತು ಹವ್ವರನ್ನು, ಅವರ ಕುಟುಂಬ ಅದೊಂದು ದೇವರ ಪ್ಲ್ಯಾನ್ ಅದು.
ಹೌ ಹೌದು.
ಅದಕ್ಕೆ ವಿರೋಧ ನಿಲ್ಲಲಿಕ್ಕೆ ಮನುಷ್ಯರಿಗೆ ಅಧಿಕಾರ ಇಲ್ಲ.
ಹ್ಞೂ
ಈಗ ಮತ್ತೆ ನಾವು ನೋಡುವಾಗ ನವಮಿ ಒಳ್ಳೆ ಮಾರ್ಗದರ್ಶಿಯಾಗಿದ್ದಂಥ ಒಬ್ಬ ಅತ್ತೆ ಆಗಿದ್ದಳು.
ಹೌದು.
ಮಾರ್ಗದರ್ಶನ ತೋರುವಂಥ, ಮಾರ್ಗ ತೋರಿಸುವಂಥ. ಈಗ ಓಕೆ, ಇವಳು ರೂತಳು ಹೋಗ್ತಾ ಇಲ್ಲ, ನನ್ನೊಟ್ಟಿಗೆ ಬರ್ತಾಳೆ ಅಂತ ಅವಳು ತಿಳಿದುಕೊಂಡು, ಓಕೆ ಮಗ ನೀನು ಬಾ, ಹಾಗಾದ್ರೆ ನಾವು ಒಟ್ಟಿಗೆ ನಮ್ಮ ಹಳೆಯ ಊರಿಗೆ ಹೋಗೋಣ, ಅಲ್ಲೇ ನಾವು ಹೋಗಿ ಬದುಕೋಣ.
ಹ್ಞೂ
ಅಲ್ಲಿ ಹೋದರೆ ಇವರಿಗೆ ಬದುಕಲಿಕ್ಕೆ ಎಂಥ ಸಹ ಇಲ್ಲ, ಇವರಿಗಿದ್ದ ಜಾಗ ಎಲ್ಲ ಕಳ್ಕೊಂಡಿದ್ದಾರೆ, ಇವರಿಗೆ ಆಸ್ತಿ ಇದ್ದದೆಲ್ಲ ಹೋಯಿತು, ಆಹಾರಕ್ಕೆ ಇಲ್ಲ, ಬಟ್ಟೆಗೆ ಇಲ್ಲ, ಎಂತ ಇಲ್ಲ, ಏನು ನೋಡಿ ಹೋಗಿದ್ದಾರೆ ಇವರು?
ಹೌದು ಹೌದು.
ಹ್ಞೂ ರೂತಳು ಏನು ಮಾಡಿ ಹೋಗಿದ್ದಾರೆ, ಏನು ನನ್ನ ಅತ್ತೆಗೆ ಏನೂ ಇಲ್ಲ, ಏನು ಉಂಟೋ ಏನಿಲ್ಲ ಗೊತ್ತಿಲ್ಲ, ಒಟ್ಟು ಅವಳು ಏನು ಮಾಡಿದಾಳೆ, ಅವರೊಟ್ಟಿಗೆ ಹೋಗಿದ್ದಾರೆ.
ಹ್ಞೂ ಹೋಗಿದ್ದಾಳೆ.
ಹೋದ ನಂತರ ಅಲ್ಲಿ ನಾವು ನೋಡ್ತೇವೆ ರೂತಳ ನಾಲ್ಕೇ ಚಾಪ್ಟರಲ್ಲಿ, ನಾಲ್ಕೇ ಅಧ್ಯಾಯಗಳು, ಆ ಅಧ್ಯಾಯಗಳಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ ಇವಳಿಗೆ ಎಲ್ಲಿ ಹೋಗಬೇಕು, ನೀನೇನು ಮಾಡಬೇಕು, ಯಾರ ಹೊಲಕ್ಕೆ ಹೋಗಬೇಕು.
ಹೌದು.
ಅವಳಿಗೆ ಯಾಕಂದರೆ ರೂತಳಿಗೆ ಯಾರು ಪರಿಚಯ ಇಲ್ಲ, ಹೊಸ ಊರು, ಹಾಗಾಗಿ ಎಲ್ಲ ಅವರು ತಿಳಿಸಿಕೊಡುವಂಥ ಒಂದು ಮಾರ್ಗದರ್ಶಿಯಾಗಿದ್ದರು ನವೋಮಿ.
ಇಲ್ಲ. ಹೌದು. ಹ್ಞೂ
ಹಾಗೆ ಪ್ರತಿಯೊಂದು ವಿಷಯಗಳಿಗೂ ಮನೆಗೆ ಬರುವಂಥ ಸೊಸೆಯಾಗಿ ಸೊಸೆಯನ್ನು ಈ ಅತ್ತೆಯಾದಂಥವರು ನನ್ನ ಮಗಳು ಎಂಬಂಥ ಮನೋಭಾವದಿಂದ ಮಾರ್ಗದರ್ಶನ ತೋರಿಸುವಾಗ ಸರಿಯಾಗ್ತದೆ.
ಹ್ಞೂ ಆ್ಯಕ್ಚುಲಿ ನೀವೀಗ ಹೇಳಿದಾಗೆ ಮಾರ್ಗದರ್ಶನ ಯಾವುದರಲ್ಲಿ ಕೊಡಬೇಕು ಅಂತ ಹೇಳಿದರೆ, ಅಂದರೆ ನಾವು ಹೇಳುವಂಥ ವಿಷಯಗಳಲ್ಲಿ ತಪ್ಪಾಗಿ, ವೀಕ್ಷಕರಲ್ಲಿ ಒಂದು ವಿನಂತಿ, ಹೇಳುವಂಥ ಯಾವುದೇ ವಿಷಯ ಕೇಳುವಂಥ ಯಾವುದನ್ನು ಸಹ ತಪ್ಪಾಗಿ ತಿಳ್ಕೊಳ್ಬೇಡಿ.
ಹ್ಞೂ ಹ್ಞೂ ಹೌದು
ಮಾರ್ಗದರ್ಶನ ಅಂದರೆ ಕುಟುಂಬ ಅಂತ ಹೇಳಿದರೆ ಮೊದಲು ಗಂಡ ಹೆಂಡತಿ ಮಕ್ಕಳು, ಅದು ಒಂದು ಪರಿಪೂರ್ಣವಾದಂಥ ಕುಟುಂಬ.
ಹೌದು ಹ್ಞೂ
ಈ ಕುಟುಂಬದಲ್ಲಿ ಒಂದು ಬಂದು ತಲೆ ಹಾಕುವಂಥ ಕೆಲಸ ಆ್ಯಕ್ಚುಲಿ ಸತ್ಯವೇದದ ಪ್ರಕಾರವಾಗಿ ಅತ್ತೆಗೆ ಅಧಿಕಾರ ಇಲ್ಲ, ಅದು ಇಲ್ಲ.
ಹೌದು, ಅದು ಖಂಡಿತ ಇಲ್ಲ. ಅಪ್ಪ ಅಮ್ಮನಿಗೆ ಕುಟುಂಬದಲ್ಲಿ
ಯಾಕೆ ಅಂತ ಹೇಳಿದರೆ ನಾವು ನೋಡ್ತೇವೆ, ಮ ಮತ್ತಾಯನ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಅವರು ಮದುವೆ ಆದ ನಂತರವಾಗಿ ಅವರಿಬ್ಬರು ಇಬ್ಬರಲ್ಲ, ಒಂದೇ ಶರೀರ.
ಒಂದೇ ಒಂದೇ ಶರೀರ
ಒಂದೇ ಶರೀರ ಅಂತ ಹೇಳಿದ್ರಲ್ಲಿ ಗಂಡ ಬೇರೆ ಹೆಂಡತಿ ಬೇರೆ ಅಂತೇಳಿ ಅಲ್ಲ, ಗಂಡ ಹೆಂಡತಿ ಅವರಿಗೆ ಹುಟ್ಟುವಂಥ ಮಕ್ಕಳು.
ಅಲ್ಲ.
ಅಂದರೆ ಅವರಿಗೆ ಅಂದರೆ ಮೊದಲು ಈ ಗಂಡ ಅಂದರೆ ನನಗೆ ಗಂಡ ಆಗುವವರು ಅವರ ಮನೆಯವರಿಗೆ ಸದಸ್ಯರಾಗಿದ್ದರು.
ಹ್ಞೂ
ಆದರೆ ಈಗ ಗಂಡ ಹೆಂಡತಿ ಅವರಿಗೆ ಹುಟ್ಟುವಂಥ ಮಕ್ಕಳು ಅವರು ಸದಸ್ಯರು, ಒಂದು ಚಿಕ್ಕ ಕುಟುಂಬ, ಅವರಿಂದ ಬಿಡುಗಡೆಯಾಗಿ ಹೊರಗಡೆ ಅವರು ಬಂದಿದ್ದಾರೆ.
ಹೌದು ಹ್ಞೂ
ಆದರೆ ತಂದೆ ತಾಯಿಗೆ ಕೊಡುವಂಥ ಗೌರವ, ತಂದೆ ತಾಯಿಗೆ ಸಲ್ಲಿಸಬೇಕಾದಂಥದ್ದನ್ನು ನಾವು ಸಲ್ಲಿಸಿ ಅವರಿಗೆ ಮಾನಿಸುವಂಥ ರೀತಿಯಲ್ಲಿ ನಾವು ಮಾನಿಸಬೇಕು.
ಹೌದು ಹೌದು ಅದು ಖಂಡಿತ ಮಾಡಬೇಕು.
ಅದು ಸತ್ಯವೇದದಲ್ಲಿ ಇರುವಂಥದ್ದೇ.
ಹೌದು.
ಯಾಕೆ ನಾವು ನೋಡ್ತೇವೆ, ಎಫೆಸದವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡ್ತೇವೆ, ನಿನ್ನ ತಂದೆ ತಾಯಿಯನ್ನು ಸನ್ಮಾನಿಸು, ಆಗ ನೀವು ಈ ಲೋಕದಲ್ಲಿ ಬಹುಕಾಲ ನಾವು ಜೀವಿಸ್ತೇವೆ.
ಸನ್ಮಾನಿಸು. ಬಹುಕಾಲ ಬದುಕುವೆ. ಹ್ಮ್.
ನಾವು ಬದುಕಬೇಕು, ನಾವು ಸಮಾಧಾನದಲ್ಲಿರಬೇಕು, ನಾವು ಸಂತೋಷವಾಗಿರಬೇಕು. ನನ್ನ ಕುಟುಂಬ ಅಂದರೆ ನಾನು, ನನ್ನ ಗಂಡ, ನನ್ನ ಮಕ್ಕಳು ನಮ್ಮ ಮಧ್ಯದಲ್ಲಿ ಸಮಾಧಾನದಲ್ಲಿ ಇರಬೇಕಾದ್ರೆ ನಾವು ನಮ್ಮ ತಂದೆ ತಾಯಿಗೆ ಕೊಡುವಂತಹ ಗೌರವ, ನನ್ನ ಅತ್ತೆ ನನ್ನ ಮಾವನಿಗೆ ಕೊಡುವಂತಹ ಗೌರವ ನಾನು ಕೊಡಲೇಬೇಕು.
ಖಂಡಿತ ಬೇಕು.
ಕೊಡಲಿಲ್ಲದಿದ್ದರೆ ಅದೊಂದು ರೀತಿಯಾದಂಥ ಅಸಮಾಧಾನಕ್ಕೂ ಅದೊಂದು ರೀತಿಯಾದಂಥ ಸಮಸ್ಯೆಗೂ ಕಾರಣ ಆಗ್ತದೆ.
ಹ್ಮ್.
ಆದರೆ ಈಗ ಆಲೋಚನೆ ಕೇಳೋದ್ರಲ್ಲಿ ತಪ್ಪಲ್ಲ.
ಹೌದು.
ನೀವೀಗ ಹೇಳಿದಾಗೆ ಅವಳಿಗೆ ಮಾರ್ಗದರ್ಶಿ ಆಗಿದ್ಲು, ಕೌನ್ಸಿಲರ್, ಅಂದರೆ ಒಳ್ಳೆ ರೀತಿಯಲ್ಲಿ ಕೌನ್ಸಿಲರ್ ಆಗಿದ್ಲು.
ಮಾರ್ಗದರ್ಶನ. ಹೌದು.
ಈ ಒಂದು ಅಟ್ ಪ್ರೆಸೆಂಟ್ ಟೈಮ್ಗೆ ನಮಗೆ ಬೇಕು.
ಹೌದು.
ಕೆಲವೊಬ್ಬರು ಹೇಳ್ತಾರೆ ಬೇಡ ಅಂತೇಳಿ, ಬೇಕು. ನೋಡಿ, ನಾವು ಯಾಕೆ ಅವ್ರ ಹತ್ರ ಕೇಳಬೇಕು ಅಂತ ಹೇಳಿದರೆ ಒಳ್ಳೆಯದನ್ನು ಪಡ್ಕೊಳ್ಬೇಕು.
ನಿಜವಾಗ್ಲು.
ಯಾಕೆ ಅವರಿಗೆ ತುಂಬ ಕು ಇದು ಜೀವನವನ್ನು ಸಾಗಿಸ್ಕೊಂಡು ಬಂದಿದ್ದಾರೆ, ಅನ್ ಅವರ ಅನುಭವಗಳು.
ಅನುಭವಗಳು. ಹೌದು.
ಈಗ ನೀವು ನೆನೆಸಿ, ಅತ್ತೆ ಸೊಸೆ ಅತ್ತೆ ಮ ಇಲ್ಲದಿರುವಂಥ ಮನೆಯಲ್ಲಿ ಹೋಗಿ ನೀವೇನಾದರೂ ಒಂದು ಅವರಿಗೆ ಕೇಳಿದರೆ ಅವ್ರಿಗೆ ಏನೂ ಗೊತ್ತಾಗಲ್ಲ.
ಹೌದು.
ಯಾಕೆ ಅವ್ರಿಗೆ ಏನು ಅಲ್ಲಿ ಅನುಭವನೇ ಇಲ್ಲ.
ಇಲ್ಲ.
ಆದರೆ ಅವರು ಅತ್ತೆಯ ಕೆಳಗಡೆ ಇದ್ದು, ಅಂದರೆ ಆ ಒಂದು ತಪ್ಪಾಗಿ ತಿಳ್ಕೊಳ್ಬೇಡಿ, ಅಂದರೆ ನಾ ಹೇಳುವಂಥದ್ದು, ಅವರು ಒಂದು ಕುಟುಂಬ ಅಂದರೆ ಒಂದು ಜಾಯಿಂಟ್ ಫ್ಯಾಮಿಲಿಯಲ್ಲೋ ಅದು ಇದ್ಕೊಂಡು ಅವ್ರು ಕೇಳ್ಕೊಂಡೆಲ್ಲ ಬರಬೇಕಾದ್ರೆ ಆ ಅತ್ತೆ ಕರೆಕ್ಟಾಗಿ ಅಲ್ಲಿ ಹೇಳಿಕೊಡ್ತಾರೆ.
ಹೇಳಿಕೊಡ್ತಾರೆ.
ಈ ಸಮಸ್ಯೆ ಬಂದ ಕೂಡಲೇ, ಯಾಕೆಂದರೆ ನಮಗೆ ಗೊತ್ತಿಲ್ಲ, ಈಗ ನಾವು ಈ ಸಮಸ್ಯೆಯಲ್ಲಿ ಹಾದು ಹೋಗ್ತಾ ಇದ್ದೇವೆ ಅಂದರೆ ಆ ಒಂದು ಸಮಸ್ಯೆಯನ್ನು ಹೇಗೆ ನಾವು ದಾಟಬೇಕು ಅಂತ ನಮಗೆ ಗೊತ್ತಿಲ್ಲ.
ಹ್ಮ್.
ದೇವರು ನಮಗೆ ಸಹಾಯ ಮಾಡ್ತಾರೆ ಖಂಡಿತ.
ಹ್ಮ್. ಹೌದು.
ಯಾಕೆಂದರೆ ದೇವರ ಮಾರ್ಗದರ್ಶನವನ್ನು ನಾವು ಕೇಳಬೇಕಾದ್ರೆ ದೇವರು ನಮಗೆ ಸಹಾಯ ಮಾಡ್ತಾನೆ, ದೇವರ ಆತ್ಮನೂ ಸಹ ನಮಗೆ ಸಹಾಯ ಮಾಡ್ತಾರೆ. ಆದರೆ ಕೆಲವೊಂದು ಅನುಭವಗಳು ಒಂದು ಅಂದರೆ ಅನುಭವ ಆದವರ ಹತ್ರ ನಾವು ಕೇಳಿದರೆ ಅವ್ರು ಕರೆಕ್ಟಾಗಿ ಹೇಳ್ಕೊಡ್ತಾರೆ.
ಹೇಳ್ಕೊಡ್ತಾರೆ. ಹೌದು.
ಹಾಗೆ ಈ ಒಂದು ರೂತಳು ಅವಳಷ್ಟಕ್ಕೆ, ಅಂದರೆ ಈ ಮಾಡರ್ನ್ ಈ ಒಂದು ಲೋಕದಲ್ಲಿ ನಾವೇನು ಮಾಡ್ತೇವೆ, ಯಾರ ಮಾರ್ಗದರ್ಶನ ಬೇಡ ಅಂತ ಹೇಳ್ತೇವೆ, ಅದು ತಪ್ಪು.
ಯುಗ. ತಪ್ಪು. ಹೌದು.
ಅಂದರೆ ಇದಕ್ಕೆ ನೀವೇನು ಹೇಳ್ತೀರಾ ಸಿಸ್ಟರ್?
ಅದು ನಿಜವಾಗ್ಲೂ ಮಾರ್ಗದರ್ಶನ ಬೇಡ ಅಂತ ಹೇಳಿ ಹೋಗುದು ಸ್ವಂತ ಇಚ್ಛೆ ಪ್ರಕಾರ ಹೋಗೋದಕ್ಕೆ.
ಅಂದರೆ ನಾನು ಹೇಳುವುದು ಭಯಭಕ್ತಿಯ ಅತ್ತೆ ಅಂದಿರು, ದೇವರ ಭಯದಲ್ಲಿ ಇರುವವರು, ದೇವರ ವಾಕ್ಯವನ್ನು ದೇವರ ಮಾರ್ಗದರ್ಶನದಲ್ಲಿ ಇರುವವರು, ದೇವರ ಸ್ವರವನ್ನು ಕೇಳುವಂಥ ಅತ್ತೆ, ಅಂದರೆ ಅಂತ ಒಂದು ವ್ಯಕ್ತಿಯ ಕುರಿತು ನಾನು ಈಗ ನಮ್ಮ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ, ನೀವೇನಂತ ಹೇಳ್ತೀರಿ ಈ ವಿಷಯದಲ್ಲಿ?
ಹಾ. ಹೌದು. ಅದೇ ನಿಜ. ಹ್ಮ್. ಹೌದು. ಅದೇ ಮಾರ್ಗದರ್ಶನದ ಅಗತ್ಯ ಉಂಟು.
ಹ್ಮ್
ಯಾಕಂದರೆ ಅದೇ ನೀವು ಹೇಳಿದ್ರಿ, ಪ್ರಾಯ ಆಗ್ತಾ ಅನುಭವಸ್ಥರಾಗ್ತಾರೆ.
ಹೌದು
ಆಗ ಅವರಿಂದ ಕೆಲವೊಂದು ಕಲ್ತ್ಕೊಳ್ಳುವಂಥದ್ದು, ಅವರಿಂದ ಕೆಲವೊಂದು ನಾವು ಕೇಳುವಂಥದ್ದು, ಅದು ಬಹಳ ಪ್ರಾಮುಖ್ಯವಾಗಿ ಬೇಕಾದ ಒಂದು ವಿಷಯ.
ಹೌದು ಹೌದು
ಮತ್ತು ನೀವು ಹೇಳಿದ್ರಿ ತಲೆ ಹಾಕೋದು, ಅದು ಕೂಡ ಅದು ಸರಿಯಾಗುವುದಿಲ್ಲ. ಎಲ್ಲ ವಿಷಯಕ್ಕೂ ಹೋಗಿ ಅದು ಮಕ್ಕಳ ಕುಟುಂಬದಲ್ಲಿ ತಲೆ ಹಾಕಿ ಸಮಸ್ಯೆ ಉಂಟು ಮಾ ಅದಲ್ಲ, ಇದು ಬೇರೆ.
ಹೌದು. ಹ್ಞೂ
ಇದಂದರೆ ಅನುಭವದ ಮೂಲಕವಾಗಿ ಬರುವಂಥ ಕೆಲವೊಂದು ವಿಷಯಗಳು, ವಿಚಾರಗಳು ಅವರು ಹೇಳುವಾಗ ಅದನ್ನು ಒಪ್ಪಿಕೊಳ್ಳುವಂಥ ಒಂದು ಮನಸ್ಸು ನಮಗೆ ಇರಬೇಕಾಗಿ
ಹ್ಞೂ ಆ್ಯಕ್ಚುಲಿ ಅಟ್ ಪ್ರೆಸೆಂಟ್ ಸೊಸೆಯಂದಿರಿಗೆ ಬೇಕು ಹ್ಞೂ
ಬೇಕು. ಅದರಲ್ಲೂ ದೇವರ ಮಕ್ಕಳಂತ ಹೇಳ್ತಾರಲ್ಲ, ಅದರಲ್ಲಿ ಅವರಿಗೆ ಬೇಕಾಗ್ತದೆ ಬೇಕಾಗ್ತದೆ ಖಂಡಿತವಾಗಲೂ.
ಹೌದು, ಬೇಕೇ. ಹ್ಞೂ ಹ್ಞೂ
ಈಗ ಕೆಲವರು ನೀವು ಅದನ್ನು ಹೇಳಲಿಕ್ಕೆ ಯಾರು, ನನ್ನ ತಾಯಿಯ ಕೇಳಿರೋ ಕೇಳುವವರು ಇರ್ತಾರೆ.
ಹ್ಞೂ ಹೌದು, ಇದ್ದಾರೆ.
ಅನೇಕ ತಾಯಿಂದರು ಅಂಥ ದುಃಖಗಳನ್ನು ತೋಡಿಕೊಂಡಿದ್ದಾರೆ.
ಹ್ಞೂ
ಏನಾದರೂ ಹೇಳಿದ ಕೂಡಲೇ ನನಗೆ ಹೇಳಲಿಕ್ಕೆ ನೀವು ನನ್ನ ತಾಯಿಯ ಕೇಳ್ತಾರೆ ಅಂತ.
ಹ್ಞೂ
ಒಂದು ಲೆಕ್ಕಕ್ಕೆ ತಾಯಿ ಹೌದು ಅಲ್ವಾ, ಗಂಡನನ್ನು ಕಷ್ಟಪಟ್ಟು ಚಿಕ್ಕ ಈಗ ಇಷ್ಟು ಪ್ರಾಯಕ್ಕೆ ಬಂದ ಮೇಲೆ ನಮಗೆ ಗಂಡ ಅಂತ ಯಾರೊಬ್ಬರು ಸಿಕ್ಕಬೇಕಾದ್ರೆ ಅದರ ಹಿಂದೆ ಇವರ ಒಂದು ದುಡಿಮೆ ಇದ್ದದೇ ಅಲ್ಲ, ಕಷ್ಟ, ನೋವು, ಹಿಂಸೆ ಅವರು ಅನುಭವಿಸಿ ಬಂದಿದ್ದಾರೆ.
ಹೌದು ಹೌದು ಹೌದು,
ಆದರೆ ನಾವು ತಾತ್ಸಾರ ಮಾಡೋದು ಸರಿಯಾಗದಂಥ ವಿಷಯ ಅಲ್ಲ, ತಪ್ಪಾಗುತ್ತೆ.
ತಪ್ಪು. ಹ್ಞೂ
ಹಾಗೆಯೇ ಮಾರ್ಗದರ್ಶನ ಅಂತ ಹೇಳುವಾಗ ಕೆಲವೊಂದು ಒಳ್ಳೆಯ ವಿಷಯಗಳಿಗೆ, ಕೆಲವೊಂದು ಸ್ಪಿರಿಚುವಲ್ ವಿಷಯಕ್ಕಿರ್ಬೋದು.
ಹೌದು
ಕೆಲವೊಮ್ಮೆ ಬರುವಂಥವರಿಗೆ ಅಷ್ಟು ಆತ್ಮಿಕತೆಯಲ್ಲಿ ಅವರು ಬೆಳೆದಿರುವುದಿಲ್ಲ. ಹಾಗೆ ಇವರದ್ದು ಏನಾಗಿರುತ್ತೆ, ಕೆಲವೊಂದು ಆತ್ಮಿಕ ವಿಚಾರಗಳನ್ನು ಹೇಳಿ ಅವರನ್ನು ಬಲಪಡಿಸುವಂಥ ಒಂದು ಮಾರ್ಗದರ್ಶನ ಇವರಿಗೆ ಕೊಡಬೇಕಾಗ್ತದೆ.
ಹೌದು.
ಮತ್ತು ಕುಟುಂಬದಲ್ಲಿ ಗಂಡ ಹೆಂಡತಿ ಹೇಗೆ ಒಟ್ಟಾಗಿ ಹೋಗಬೇಕು, ಅವರ ಅನುಭವಗಳನ್ನು ಅವರು ಶೇರ್ ಮಾಡ್ಬೋದು, ಅದನ್ನು ಕೇಳಬೇಕು. ಅದನ್ನು ಬಿಟ್ಟು ನಾವು ನಮ್ಮದೇ ಆದಂಥ ರೀತಿಯಲ್ಲಿ ಹೇಳ್ತಾರೆ, ನಿಮ್ಮದು ಹಳೆ ಕಾಲ, ನಮ್ಮದು ಈಗ ಹೊಸ ಕಾಲ, ಅದೆಲ್ಲ ಆಗ ನಡೀತಿತ್ತು, ಈಗ ಅದೆಲ್ಲ ನಡೆಯುವುದಿಲ್ಲ, ಈಗ ನನಗೆ ಟೈಮ್ ಇಲ್ಲ, ಹಾಂ ನೀವಾಗ ಮನೆಯಲ್ಲಿ ಸುಮ್ಮನೆ ಕುಳಿತುಕೊಳ್ತಿದ್ರಿ, ಈಗ ನಾನು ವರ್ಕ್ ಮಾಡ್ತೇನೆ, ಹಾಂ ಕೆಲಸಕ್ಕೆ ಹೋಗ್ತೇನೆ, ನಾನು ಸಹ ದುಡಿತೇನೆ, ನೀವೆಷ್ಟು ದುಡ್ದಿದ್ದೀರಿ, ನೀವು ಸುಮ್ಮನೆ ಕೂರ್ತಿದ್ರಿ, ಎಂತೆಂತೆಲ್ಲ ಆಚೆ ಮಾತುಗಳು ಹೊರಗೆ ಬರ್ತವೆ.
ನಮ್ಮದು ಹೊಸ ಕಾಲ, ಆಧುನಿಕ ಲೋಕ ಆಗಲ್ಲ. ಹ್ಞೂ ಹ್ಞೂ ಕೆಲ್ಸಕ್ಕೆ ಹೋಗಿ ಬರ್ತೇವೆ. ಹಾಂ ಹ್ಞೂ ಬರ್ತದೆ.
ಆದರೆ ದೇವರ ಮಕ್ಕಳಿಗೆ ಅದು ಯೋಗ್ಯವಾಗಿರುವಂಥ ವಿಷಯಗಳಲ್ಲ, ಇರಬಾರ್ದು.
ಆ ಸ್ವಭಾವ ನಮ್ಮಲ್ಲಿ ಇರಬಾರ್ದು. ಇರ್ ಹ್ಞೂ
ಒಂದು ವೇಳೆ ನಮಗೆ ಒಳಗಿಂದ ಒಂದು ಖುಷಿ ತರದಿದ್ರು ಕೂಡ ಪಾಪ ಅವ್ರು ಹೇಳ್ತಾರಲ್ಲ, ಒಂದು ಕಿವಿಗೊಟ್ರೆ ಅದರದ ಆಶೀರ್ವಾದ.
ಹೌದು
ನೀವು ಹೇಳಿದ್ರಿ ದೇವರ ವಾಕ್ಯದಲ್ಲಿ ಉಂಟು, ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು.
ಹೌದು
ಆಗ ಏನಾಗ್ತದೆ, ಬಹು ದಿವಸಗಳು ನಾವು ಬಾಳ್ತೇವೆ, ದೀರ್ಘಕಾಲ ದೀರ್ಘಾಯುಷ್ಯ ಕೂಡ ಸಿಗ್ತದೆ.
ಹೌದು,
ಅದು ಮಾತ್ರವಲ್ಲ, ಕುಟುಂಬ ಜೀವಿತದಲ್ಲಿ ಕೂಡ ಸುಖ ದೀರ್ಘವಾಗಿ ಕುಟುಂಬವಾಗಿ ಇರಲಿಕ್ಕೆ ಸಾಧ್ಯ ಆಗ್ತದೆ.
ಸುಖವಾಗಿ ಬಾಳ್ತೇವೆ, ಸಾಧ್ಯ. ಹೌದು
ಈಗಿನ ಕಾಲದಲ್ಲಿ ನಾವು ನೋಡ್ತೇವೆ, ಒಂದು ಹೇಳಿ ಎರಡಕ್ಕೆ ಬಿಟ್ಟು ಬಿಡುವಂಥ ಒಂದು, ನನಗೆ ಬೇಡ, ಹಾಗೆ ಹೀಗೆ ಅವರು ಹೀಗೆ ಅಂತೆಲ್ಲ ಸಮಸ್ಯೆಗಳುಂಟು ಮಾಡುವಂಥ ಕಾಲ ಆಗಿದೆ.
ಹೌದು,
ಅದು ಇದಕ್ಕೆಲ್ಲ ಕಾರಣ ಇನ್ನೊಂದು ಸಿಸ್ಟರ್, ನಾವು ನೋಡ್ತೇವೆ, ದೇವರ ವಾಕ್ಯದಲ್ಲಿ ಉಂಟು ನೋಡಿ, ದೇವದರ್ಶಕರಿಲ್ಲದಿರುವಲ್ಲಿ ಅಂಕೆ ಮೀರಿ ನಡೆಯುವರು.
ಜನರು ಅಂಕಿ ಮೀರಿ ನಡೆಯುವರು. ಹೌದು
ಅಂದರೆ ದೇವರ ಮೇಲಿನ ಒಂದು ನಿಜವಾದ ಭಕ್ತಿ, ಭಯ. ಕುಟುಂಬ ದೇವರು ಯಾಕೆ ಕಟ್ಟಿದ್ರು, ದೇವರೇ ಕಟ್ಟಿದ್ದು ಕುಟುಂಬ ಇದು.
ಹೌದು
ಹಾಗೆ ಒಂದು ದಿನ ಹೀಗೆ ಮೊಳಕೆ ಒಡೆದು ಬಂದದ್ದಲ್ಲ, ಮೂಲ ಕಾರಣ ಕರ್ತನು.
ಹೌದು
ಒಳ್ಳೆಯ ಉದ್ದೇಶದಿಂದ ದೇವರ ಕುಟುಂಬ ಕಟ್ಟಿದ್ದಾರೆ. ಆದರೆ ಕೊನೆಯ ಕಾಲಗಳಲ್ಲಿ ಏನು ಮಾಡಿದ್ದಾನೆ ಸೈತಾನ, ಒಳಗೆ ಪ್ರವೇಶ ಮಾಡಿ, ಅಂದರೆ ಕೊನೆಯ ಕಾಲದಲ್ಲಿಯೂ ಸಹ ಅಲ್ಲ, ಪ್ರಾರಂಭದಲ್ಲಿಯೇ ಇತ್ತು.
ಇತ್ತು.
ಆದಾಮ ಹವ್ವರ ಮಧ್ಯದಲ್ಲಿಯೇ ಅವನು ಬಂದು ಮಾಡಿ ಪಾಪ ಮಾಡಿಸಿದ್ದನ್ನು ನಾವು ನೋಡ್ತೇವೆ. ಅವನ ಉದ್ದೇಶ ಏನು? ಕುಟುಂಬ ಹೇಗಾದರೂ ನಾಶ ಆಗಬೇಕು, ದೇವರು ಹೊಡಿಬೇಕು.
ನಾಶ ಆಗಬೇಕು, ಹೊಡಿಬೇಕು,
ದೇವರ ವಾಕ್ಯದಲ್ಲಿ ಉಂಟು ಸ್ಪಷ್ಟವಾಗಿ, ಸೈತಾನನು ಕದ್ದುಕೊಳ್ಳುವುದಕ್ಕೂ ಕೊಯ್ಯುವುದಕ್ಕೂ ಹಾಳು ಮಾಡುವುದಕ್ಕೂ ಬರ್ತಾನೆ ಅಂತ.
ಹಾಳು ಮಾಡಿ. ಹೌದು ಹೌದು.
ಆದರೆ ದೇವರು ಸಮೃದ್ಧಿಯಾದ ಜೀವನ ಉಂಟು ಮಾಡುವುದು. ನಮ್ಮ ಕುಟುಂಬದಲ್ಲಿ ಸಮೃದ್ಧಿ ಬೇಕಾದರೆ ದೇವರ ಮೇಲಿನ ಭಕ್ತಿ, ದೇವರ ದರ್ಶನ ಅಥವಾ ದೇವರ ಮೇಲೆ ನಮ್ಮ ದೃಷ್ಟಿ ಇಟ್ಟುಕೊಂಡು ಸ್ಪಿರಿಚುವಲ್ ಲೈಫಲ್ಲಿ ನಾನು ಹೇಳೋದು, ನಮ್ಮ ಆತ್ಮಿಕ ಗೋಳದಲ್ಲಿ ಅಥವಾ ದೇವರ ಮಕ್ಕಳೆಂಬುದಾಗಿ ಹೇಳುವವರ ಮಧ್ಯದಲ್ಲಿ ಇದು ಬಹಳ ಪ್ರಾಮುಖ್ಯವಾಗಿ ಇರಲೇಬೇಕು.
ಹ್ಞೂ ಇರಲೇಬೇಕು.
ದೇವರ ಭಕ್ತಿ ಭಯ ಇರಲೇಬೇಕು.
ಹ್ಞೂ
ದೇವರ ಭಕ್ತಿ ಭಯ ಇದ್ದರೆ ನಾವು ಏನು ಮಾಡ್ತೇವೆ? ಪಾಪಕ್ಕೆ ದೂರ ಆಗ್ತೇವೆ.
ಹೌದು.
ಯಾವುದಕ್ಕೂ ನಾವು ತಲೆ ಕೊಂಡೋಗಿಡುವುದಿಲ್ಲ.
ಇದು ದೇವರ ವಾಕ್ಯ ಜ್ಞಾನೋಕ್ತಿಯಲ್ಲಿ ನಾವು ನೋಡ್ತೇವೆ ನೋಡಿ, ಯೆಹೋವನ ಭಯ ಪಾಪದ್ವೇಷವನ್ನು ಹುಟ್ಟಿಸುತ್ತದೆ, ಹುಟ್ಟು ಉಂಟು ಮಾಡ್ತದೆ.
ಹೌದು, ಉಂಟು ಮಾಡುತ್ತದೆ. ಹೌದು. ಹ್ಞೂ.
ಈಗ ನಾವು ಯೋ ದೇವರ ಜನ್ ದೇವರ ಭಯಭಕ್ತಿಯಲ್ಲಿ ದೇವರನ್ನು ಧ್ಯಾನಿಸುತ್ತಾ ದೇವರ ವಾಕ್ಯವನ್ನು ಓದ್ಕೊಂಡು ದೇವರ ಅನ್ಯೋನ್ಯತೆಯಲ್ಲಿ ನಾವು ನಿಲ್ಲಬೇಕಾದ್ರೆ ಅಲ್ಲಿ ಪಾಪ ಪ್ರವೇಶ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ, ಅದೇ ಕೊಡಬೇಡಿ.
ಈಗ ಸೈತಾನನಿಗೆ ಅವಕಾಶ ಕೊಡಬೇಡಿ. ನಾನು ಅವಕಾಶ ಕೊಡೋದ್ರಿಂದ ನಾನು ಹೇಗೆ ಕೊಡಲಿಕ್ಕೆ ಸಾಧ್ಯ?
ಹೌದು,
ನನ್ನಲ್ಲಿ ನನ್ನಲ್ಲಿ ಪಾಪ ಹೇಗೆ ನುಸುಳ್ತದೆ?
ಅವಕಾಶ ಕೊಡುವಾಗ
ಅವಾಗ ನಾನು ಬಾಗಿಲನ್ನು ತೆರೆಯದಿದ್ದರೆ ಯಾರಾದರೂ ಒಳಗಡೆ ಬರ್ತಾರಾ?
ಬರುವುದಿಲ್ಲ.
ಬಾಗಿಲು ಮುಚ್ಚಿದ್ರೆ ಯಾರು ಬರುವುದಿಲ್ಲ.
ಹೌದು,
ನಾನು ತೆರೆದಿಟ್ರೆ ಎಲ್ಲರೂ ಬರ್ತಾರೆ, ಪಾಪ ಒಳಗಡೆ ಬರ್ತದೆ.
ನಿಜ.
ಈಗ ಒಂದು ಪಾಪ ಬಂದಮೇಲೆ ಅದರದೇ ಸಂಬಂಧವಾದಂಥ ಕೆಲವೊಂದು ಪಾಪಗಳು ಅದು ಲಿಂಕ್ ಆಗಿರ್ತದೆ.
ಹ್ಞೂ.
ಅಂದರೆ ಎಲ್ಲ ಒಟ್ಟಿಗೆ ಬರ್ತದೆ.
ನೀವು
ಒಂದನ್ನು ನಾನು ಒಂದು ತಕೊಂಡ್ರೆ ಇನ್ನೊಂದು ಉಚಿತ.
ಹೌದು, ನಿಜ.
ಅಂದರೆ ಈಗ ನಾನು ಒಂದು ಈಗ ನಾನು ಒಂದನ್ನು ತಕೊಂಡ್ರೆ, ಒಂದು ಪೆನ್ ತಕೊಂಡ್ರೆ ಎರಡು ಪೆನ್ ಫ್ರೀ.
ಈಗಿನ ಕಾಲ ಹಾಗೆ ಅಲ್ಲ.
ಹಾಗೆ ಒಂದು ಪಾಪ ಮಾಡಿದರೆ ಎರಡು ಪಾಪ ನನಗೆ, ಅಂದರೆ ಎರಡು ಅಂತ ಹೇಳಿ ಇಲ್ಲ, ಅದು ಎಲ್ಲ ಒಟ್ಟಿಗೆ ಬರ್ತದೆ.
ಅದೇ ಅದೇ ಲಿಂಕ್ ಆಗಿರುತ್ತೆ ನೀವು ಹೇಳಿದ ಹಾಗೆ, ಒಂದರ ಹಿಂದೆ ಒಂದು.
ಹೌದು, ಹಾಗೆ ಲಿಂಕ್ ಆಗಿ ಬರ್ತದೆ. ಇದು ಇದನ್ನು ನನ್ನ ಒಳಗೆ ಬಂದ ಮೇಲೆ ಅದನ್ನು ಪುನಃ ನನಗೆ ಹೊರಗಡೆ ಹಾಕಲಿಕ್ಕೆ ತುಂಬ ಕಷ್ಟ.
ಹ್ಮ್ ಹ್ಮ್ ಹೌದು.
ಈಗ ಒಂದು ಜೇನು ಎಲ್ಲ ಒಟ್ಟಿಗೆ ಬರುವುದಿಲ್ಲ, ಜೇನು ಹುಳ ಒಂದೇ ಬರೋದು ಸ್ಟಾರ್ಟಿಂಗ್.
ಹ್ಮ್ ಸ್ಟಾರ್ಟಿಂಗಲ್ಲಿ.
ಬಂದು ನೋಡಿ ಗೀಡಿ ಅದೆಲ್ಲ ವಾತಾವರಣ ನೋಡಿ ಈ ಗೂಡು ಕಟ್ತದೆ.
ಹೌದು,
ಮತ್ತೆ ಕಟ್ಟಿದ ಮೇಲೆ ಎಲ್ಲರನ್ನು ಕರ್ಕೊಂಡು ಅದು ಬಂದು ಕಟ್ಟಿದ ಮೇಲೆ ಹೋಗ್ಲಿಕ್ಕೆ ಅದಕ್ಕೆ ಆಗ್ತದ.
ಒಟ್ಟಿಗೆ.
ಅಂದರೆ ಹೋಗ್ಬೇಕಾದ್ರೆ ಓಡಿಸ್ಬೇಕಾದ್ರೆ ಅದು ತುಂಬ ಕಷ್ಟ ಆಗ್ತದೆ.
ಇಲ್ಲ, ಪ್ರಯಾಸ.
ಏನಾದರೂ ಒಂದು ಅಲ್ಲಿ ಪರಿಹಾರ ಹುಡುಕ್ಬೇಕಾಗ್ತದೆ, ಹಾಂ ಇದು ಬಲಿ ಕೊಡಬೇಕಾಗ್ತದೆ, ಎಷ್ಟು ಸಾರಿ ಕಚ್ತದೆ.
ಹೌದು, ಇಲ್ಲದ್ರೆ ನೋವಾಗ್ತದೆ ಕಚ್ಚಿದ್ರೆ.
ಹಾಗೆ ಪಾಪ ಎಂಬುವಂಥದ್ದು ಅದೇ ಥರ.
ಹೌದು.
ಅಂದರೆ ಒಂದು ಒಂದು ರೀತಿಯಲ್ಲಿ ಕುಟುಂಬದಲ್ಲಿ, ಕುಟುಂಬದ ಮಧ್ಯದಲ್ಲಿ ಒಂದು ಒಂದು ಪಾಪ ಒಳಕ್ಕೆ ಹಾಕಿದರೆ, ಅಂದರೆ ಒಂದು ನುಸುಳಿದರೆ ಅದೇನಾದರೂ ಒಂದು ಸಮಸ್ಯೆ ಉಂಟಾಗ್ತದೆ.
ಹ್ಮ್
ಹಾಗೆ ಪ್ರಿಯ ವೀಕ್ಷಕರೇ, ಈ ಒಂದು ಈ ಕುಟುಂಬ ಜ್ಞಾನವಂತ ಮಹಿಳೆ ಎಂಬ ಕಾರ್ಯಕ್ರಮದಲ್ಲಿ ಅನೇಕ ವಿಷಯಗಳನ್ನು ತಿಳ್ಕೊಳ್ಳುವಂತೆ ಕರ್ತ ನಮಗೆ ಕೃಪೆ ಕೊಟ್ಟಿದ್ದಾನೆ. ಅದಕ್ಕಾಗಿ ನಾನು ದೇವರಿಗೆ ಕೋಟಿ ಸ್ತೋತ್ರವನ್ನು ಸಲ್ಲಿಸುತ್ತೇನೆ. ಮಾತ್ರವಲ್ಲ, ಈ ಒಂದು ಜ್ಞಾನವಂತ ಕಾರ್ಯಕ್ರಮವನ್ನು ಎಲ್ಲರೂ ವೀಕ್ಷಿಸುತ್ತಾ ಇರಿ. ಮುಂದಿನ ಕಾರ್ಯಕ್ರಮದೊಂದಿಗೆ ನಾನು ನಿಮ್ಮ ಬಳಿಗೆ ಬರುತ್ತೇನೆ. ಅಲ್ಲಿಯವರೆಗೂ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸುತ್ತಾ ಇರಿ. ಧನ್ಯವಾದಗಳು.